Hi friends, welcome back to my channel. ಇವತ್ತೊಂದು ಸ್ಪೆಷಲ್ ಲಡ್ಡು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಬೇಕ್ರಿಯಲ್ಲೆಲ್ಲ ತಿಂದಿರ್ತೀರ. ಇದು ನಾನು ಮಕ್ಕಳಿಗೆ ಶಾರ್ಟ್ ಬ್ರೇಕಿಗೆ ಕೆಲವೊಂದು ಸಲ ಏನಾದರೂ ಸ್ವೀಟ್ ಕೇಳ್ತಾ ಇರ್ತಾರೆ, ಈ ರೀತಿ ಮಾಡಿಟ್ಟರೆ ದಿನಕ್ಕೆ ಒಂದು ಅವರಿಗೆ ಬಾಕ್ಸಲ್ಲಿ ಹಾಕಿ ಕೊಡ್ತೀನಿ. ಅಥವಾ ಸ್ಕೂಲಿಂದ ಬಂದ ತಕ್ಷಣ ಕೂಡ ಅವರು ತಿಂತಾರೆ. ನಾನು ಬೇಕ್ರಿಯಲ್ಲಿ ಯಾವುದೇ ಸ್ವೀಟ್ ಐಟಮ್ನ ಜಾಸ್ತಿ ತರಲ್ಲ. ಅವ್ರೇನಾದರೂ ಸ್ವೀಟ್ ಕೇಳಿದರೆ ನಾನು ಇದೇ ರೀತಿಯಾಗಿ ಮಾಡೋದು. ಬೇಕ್ರಿ ಸ್ಟೈಲಲ್ಲಿ ನಾನು ಇವತ್ತು ಮನೆಯಲ್ಲಿ ಈ ಬೂಂದಿ ಲಡ್ಡು ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಬೋದು. ಹಾಗಾಗಿ ಮತ್ತೇನೆಂದರೆ ನಾವು ಬಳಸುವ ಎಣ್ಣೆ ಕೂಡ ನಮ್ಗೆ ಯಾವ ಎಣ್ಣೆ ಯೂಸ್ ಮಾಡ್ತೀವಿ ಅಂತ ಗೊತ್ತಿರುತ್ತೆ. ಹೊರಗಡೆ ಎಣ್ಣೆ ಇಷ್ಟೇ ಪದೇ ಪದೇ ಎಣ್ಣೆ ಬಿಸಿ ಮಾಡಿ ಅದರಲ್ಲಿ ಫ್ರೈ ಮಾಡ್ತಿರ್ತಾರೆ, ಅದು ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಈ ರೀತಿ ಮಾಡ್ತಾಯಿದ್ದೀನಿ. ಇಲ್ಲಿ ಕಡಲೆ ಹಿಟ್ಟನ್ನು ನಾನು ಸೋದಿಸ್ಕೊಳ್ತೀನಿ. ಸೋಸ್ಕೋಬೇಕು, ಏನಾದರೂ ಗಂಟಿದ್ರೆ ಅದು ನೀಟಾಗಿ ಬಂದುಬಿಡುತ್ತೆ. ಹಾಗಾಗಿ ಇಲ್ಲಿ ಒಂದು ಜರಡಿಯಲ್ಲಿ ನಾನು ಒಂದು ಕಪ್ಪಷ್ಟು, ಅಂದರೆ ಸ್ಮಾಲ್ ಕಪ್ಪಲ್ಲಿ ಎರಡು ಟೈಪ್ ಎರಡು ಟೈಮ್ ಹಾಕಿದ್ದೀನಿ. ಹಾಗಾಗಿ ಇದು ಒಟ್ಟು ಒಂದು ಕಪ್ಪಷ್ಟು ಈ ಕಡಲೆ ಹಿಟ್ಟಿದ್ದು. ಇದನ್ನು ಈ ರೀತಿ ಸೋಸ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಲಿಸ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಬರುತ್ತೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕಿ ಕಲಿಸ್ಕೋಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕ್ಕೋಬಾರ್ದು. ನೋಡಿ, ಇದೇ ರೀತಿಯಾಗಿ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಅದಕ್ಕೆ ಕಲಿಸ್ಕೊಳ್ತೀನಿ ಫಸ್ಟು. ನಂತರ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನೇ ಆ್ಯಡ್ ಮಾಡ್ತಾ ಕಲಿಸ್ಕೊಳ್ತಾ ಇರಬೇಕು. ಈ ರೀತಿ ಮಾಡಿಕೊಂಡ್ರೆ ಏನಾಗುತ್ತೆ, ಯಾವ ರೀತಿ ಬರಬೇಕು ಅದು ಬ್ಯಾಟರ್ ಅಂತ ನಮಗೆ ಗೊತ್ತಾಗುತ್ತೆ. ದೋಸೆ ಹಿಟ್ಟಿರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಇರಬೇಕು. ಸೊ ನೋಡಿ, ಈಗ ಮಿಕ್ಸ್ ಮಾಡಿ ಆಯಿತು. ಇಲ್ಲಿ ನೋಡಿ, ಇಲ್ಲಿ ನಾನು ಪಾತ್ರೆ ಅಂಗಡಿ ಏನಾದರೂ ಪಾತ್ರೆ ಅಂಗಡಿಯಲ್ಲಿ ನೀವು ಏನಾದರೂ ತೊಗೊಳ್ತಾ ಇದ್ದರೆ ಇದು ಸಿಗುತ್ತೆ ಅಲ್ಲಿ. ಸೊ ಯಾವುದೇ ಪಾತ್ರೆ ಅಂಗಡಿಯಲ್ಲಿ ಈ ಈ ಬೂಂದಿ ಮಾಡೋವಂಥದ್ದು ನೋಡಿ ಇದು ಸಿಗುತ್ತೆ. ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ಅಥವಾ ಈ ಮನೆಯಲ್ಲೇ ಕೆಲವೊಂದು ಸಲ ನಾವು ಫ್ರೈ ಮಾಡಿದಾಗಲೆಲ್ಲ ತೆಗಿತಾ ಇರ್ತೀವಲ್ಲ ಸ್ಪೂನು, ಸೊ ಅದ್ರಲ್ಲಿ ಅದು ಕೂಡ ಯೂಸ್ ಮಾಡ್ಬೋದು. ಬಟ್ ನನಗೆ ಇದು ಈಸಿ ಅನಿಸುತ್ತೆ, ಕೆಲವೊಂದು ಸಲ ಟೆನ್ಷನ್ ಫ್ರೀಯಾಗಿ ಮಾಡ್ಬೋದು ಏನಾದರೂ ಸ್ವೀಟ್ ಮಾಡಬೇಕು ಅಂತ, ಮತ್ತು ಜಾಸ್ತಿ ಕ್ವಾಂಟಿಟಿ ಕೂಡ ಇದರಲ್ಲಿ ಮಾಡ್ಕೋಬೋದು ಅಂತ ಇಲ್ಲಿ ತೋರಿಸಿ ನೋಡಿ. ಹಿಟ್ಟು ಯಾವ ರೀತಿ ನಮಗೆ ಅದು ಅಡ್ಜಸ್ಟ್ ಆಗುತ್ತೋ ಇಲ್ವೋ ಆ ಬೂಂದಿ ಮಾಡಲಿಕ್ಕೆ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ನೋಡಿ, ನಾನು ಹಿಟ್ಟು ಈ ಥರ ಹಾಕಿ ಮೊದಲೇ ಈ ಥರ ಚೆಕ್ ಮಾಡ್ತಾಯಿದ್ದೀನಿ. ಹಿಟ್ಟು ಸ್ವಲ್ಪ ಗಟ್ಟಿ ಅನಿಸ್ತು, ನೋಡ್ತಾ ಇರ್ಬೋದು, ಕೆಳಗೆ ಬೇಗ ಬೀಳ್ತಾ ಇಲ್ಲ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಈ ಏನಂದರೆ ಸ್ವಲ್ಪ ನೀರು ನೀರಾಗಿ ಇರಬೇಕು. ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಅದಕ್ಕಿಂತ ಈ ನೀರು ದೋಸೆ ಬರುತ್ತೆ ನೋಡಿ, ಆ ರೀತಿಯಾಗಿ ಕಲಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ತುಂಬ ನೀರು ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ತೋರಿಸ್ತಾ ಇದ್ದೀನಿ ನೋಡಿ, ಹಾಕಿದ ತಕ್ಷಣ ಅದು ಕೆಳಗಡೆ ಈ ಥರ ಬೀಳಬೇಕು, ಅಲ್ಲಿ ನಿಂತ್ಕೋಬಾರ್ದು ಹಿಟ್ಟು. ಸೊ ನೋಡಿ, ಇದು ಪರ್ಫೆಕ್ಟಾಗಿ ಈಗ ರೆಡಿಯಾಗಿದೆ. ಸೊ ಯಾಕೆ ಈ ರೀತಿ ತೋರಿಸಿ ಅಂದರೆ, ಈಗ ಎಣ್ಣೆ ಬಿಸಿ ಇರುತ್ತೆ, ನಾವು ಹಾಕಿದ ತಕ್ಷಣ ಅಲ್ಲಿ ಸರಿ ಬರದೇ ಇದ್ದರೆ ಎಣ್ಣೆ ಕೂಡ ಹಾಳಾಗುತ್ತೆ, ಮತ್ತು ಎಲ್ರಿಗೂ ಟೆನ್ಷನ್ ಆಗ್ಬಿಡುತ್ತೆ, ಇದು ಆಗ್ತಾಯಿಲ್ಲ ಅಂತ. ಹಾಗಾಗಿ ಇದೇ ರೀತಿ ಮೊದಲು ಚೆಕ್ ಮಾಡಿಕೊಂಡು ಈಗ ಕಾದಿರೋ ಎಣ್ಣೆಯಲ್ಲಿ ನಾನು ಈ ರೀತಿಯಾಗಿ ನೋಡಿ ಸೇಮ್ ಹಿಟ್ಟು ಒಂದೊಂದೇ ಸ್ಪೂನಲ್ಲಿ ಹಾಕ್ಕೊಂಡು ಅದು ಹಾಕಿದ ತಕ್ಷಣ ಯಾವ ರೀತಿ ಬೀಳ್ತಾ ಇದೆ. ಸೊ ಈ ರೀತಿಯಾಗಿ ಅದು ಬೂಂದಿ ತಂತಾನೇ ಈ ಥರ ಬೀಳ್ತಾ ಇರಬೇಕು. ಸೊ ಈ ಥರ ಮಾಡಿಕೊಂಡು ಹೈ ಫ್ಲೇಮಲ್ಲಿ ಹಾಕ್ಕೊಂಡು ಒಂದು ನಿಮಿಷ ಅಷ್ಟೇ ಸಾಕು, ಜಾಸ್ತಿ ಕ್ರಿಸ್ಪಿ ಕ್ರಂಚಿಯಾಗಿ ಮಾಡ್ಕೋಬಾರ್ದು. ಆ ಒಂದು ನಿಮಿಷಕ್ಕೆ ಅದು ಸರಿಯಾಗಿ ಫ್ರೈ ಆಗುತ್ತೆ. ತಕ್ಷಣ ಈ ರೀತಿಯಾಗಿ ತೆಗೆದ್ಬಿಟ್ಟು ಇಟ್ಕೋಬೇಕು ಸೈಡಲ್ಲಿ. ಕಲರ್ ಕೂಡ ತುಂಬ ಚೇಂಜ್ ಆಗೋ ಥರ ಫ್ರೈ ಮಾಡ್ಕೋಬಾರ್ದು. ನೋಡಿ, ಇದು ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸೇಮ್ ಅದೇ ಎಣ್ಣೆಯಲ್ಲಿ ನಾನು ನೋಡಿ ಒಂದೊಂದೇ ಸ್ಪೂನಲ್ಲಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. ಸೊ ಹಾಗಾಗಿ ಹೇಳಿದ್ನಲ್ಲ, ಹಿಟ್ಟು ಕರೆಕ್ಟಾಗಿ ಕಲಿಸ್ಕೊಂಡ್ರೆ ಬೂಂದಿ ಫೇಲ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದು ಮೀಡಿಯಮ್ ಆಗಿ ಬೂಂದಿ ಇದೆ. ತುಂಬ ಗಟ್ಟಿಯಾಗಿ ದೊಡ್ಡ ದೊಡ್ಡ ಬೂಂದಿ ಬೇಕಂದರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ ಅಷ್ಟೇ. ಸೊ ನೋಡಿ, ಇದೇ ರೀತಿಯಾಗಿ ನಾನು ಫ್ರೈ ಮಾಡಿಕೊಂಡು ತೆಗೆದು ಇಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮೀಡಿಯಮ್ ಸಣ್ಣ ಸಣ್ಣ ಬೂಂದಿ ಮಾಡಿ ನಾನು ಇಟ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ನಾನು ಫ್ರೈ ಮಾಡಿ ಸೇಮ್ ಅದೇ ರೀತಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದು ರೆಡಿಯಾಗಿದೆ. ಸೊ ಈಗ ಇದು ಪರ್ಫೆಕ್ಟಾಗಿ ಈ ಥರ ಬಂದರೆ ಸಾಕು. ನೋಡಿದ್ರಲ್ಲ, ಮೀಡಿಯಮ್ ಸೈಜಲ್ಲಿ ಇದೆ ಇದು. ಈಗ ಅಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಇದರಲ್ಲಿ ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ನೋಡಿಕೊಂಡು ನಿಮಗೆ ರುಚಿ, ಕೆಲವರು ಸ್ವೀಟ್ ಜಾಸ್ತಿ ಇಷ್ಟಪಡ್ತಾರೆ, ಅವರು ಸಕ್ಕರೆ ಜಾಸ್ತಿ ಕೂಡ ಹಾಕೋಬೋದು. ಇಲ್ಲಿ ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ಸ್ವೀಟು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಸ್ವಲ್ಪ ಕಡಿಮೆನೇ ಇದ್ದರೆ ಒಳ್ಳೆಯದು. ಇಲ್ಲಿ ನೋಡಿ, ಒಂದು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಂಡೆ. ಇನ್ನೊಂದು ಕಪ್ ಅಂದರೆ ಒಟ್ಟು ಸ್ಮಾಲ್ ಕಪ್ಪಲ್ಲಿ ಎರಡು ಕಪ್ ಅಂದರೆ ಟೋಟಲಿ ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಅಂತ ಹೇಳ್ಬೋದು. ಅಂದರೆ ಟೂ ಫಿಫ್ಟಿ ಗ್ರಾಮಷ್ಟು ನಾನು ಈ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಂತರ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಬೇಕಂದರೆ ನೀವು ಸ್ವಲ್ಪ ನೀರು ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ. ಸೊ ನೀರು ಹಾಕ್ಕೊಂಡು ಇದನ್ನು ಸಕ್ಕರೆ ಎಲ್ಲ ಕರಗಲಿ. ಅಷ್ಟರಲ್ಲಿ ಈ ಬೂಂದಿ ಕೆಲವೊಂದು ಅಂಟ್ಕೊಂಡಿರುತ್ತೆ ಅಲ್ವಾ, ಅದನ್ನೆಲ್ಲ ಈ ಥರ ಮ್ಯಾಶ್ ಮಾಡಬೇಕು ಸ್ವಲ್ಪ. ಯಾಕಂದರೆ ಈ ರೀತಿ ಮಾಡಿಕೊಂಡ್ರೆ ಏನಾಗುತ್ತೆ, ಉಂಡೆ ಕಟ್ಟಲಿಕ್ಕೆ ಇದು ಚೆನ್ನಾಗಾಗತ್ತೆ. ಹಾಗಾಗಿ ಸ್ವಲ್ಪ ಲೈಟ್ ರೀತಿ ನಾನು ಮ್ಯಾಶ್ ಮಾಡ್ಕೊಳ್ತೀನಿ, ಸ್ವಲ್ಪನೇ, ಒಂದೆರಡು ನಿಮಿಷ ಅಷ್ಟೇ. ನಂತರ ಇಲ್ಲಿ ನಾಲ್ಕರಿಂದ ಐದು ಏಲಕ್ಕಿನ ಸ್ವಲ್ಪ ಜಜ್ಜಿಬಿಟ್ಟು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಹಾಕೊಳ್ಳೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಕ್ಕರೆ ಕೂಡ ಎಲ್ಲ ಕರಗಿದೆ ಅಲ್ವಾ. ಈಗ ಒಂದು ಪಿಂಚಷ್ಟು ಫುಡ್ ಕಲರ್ ಹಾಕ್ಕೋಬೇಕು. ಇದು ಆಪ್ಷನಲ್. ಇದು ನಾನು ಹೇಳಿದ್ನಲ್ಲ, ಬೇಕ್ರಿ ಸ್ಟೈಲಲ್ಲೇ ತೋರಿಸ್ತಾ ಇರೋದ್ರಿಂದ ಅದೇ ರೀತಿ ಕಾಣಿಸ್ಲಿ ಅಂತ ಅಷ್ಟೇ ನಾನು ಮಾಡ್ತಾಯಿದ್ದೀನಿ. ಅಥವಾ ಫುಡ್ ಕಲರ್ ಜಸ್ಟ್ ಒಂದು ಚಿಟಿಕೆ ಅರಿಶಿಣ ಕೂಡ ಹಾಕ್ಕೋಬೋದು. ನೋಡಿ, ಈಗ ಇದು ಪಾಕ ಕರೆಕ್ಟಾಗಿ ಆಗಿದೆ. ಜಸ್ಟ್ ಈ ಜೇನುತುಪ್ಪ ಥರ ಬರಬೇಕು ಗಟ್ಟಿಯಾಗಿ, ಪಾಕ ಎಲ್ಲ ಬರಕ್ಕೆ ಕೊಡಬೇಡಿ. ಜಸ್ಟ್ ಜೇನುತುಪ್ಪ ಗಟ್ಟಿ ಗಟ್ಟಿ ಅನಿಸಿದರೆ ಅದು. ನಂತರ ಇಲ್ಲಿ ನಾವು ಫ್ರೈ ಮಾಡಿ ಇಟ್ಟಿರುವಂತಹ ಬೂಂದಿನ ಇದರಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡು ಗ್ಯಾಸ್ ಫ್ಲೇಮನ್ನೆಲ್ಲ ಆಫ್ ಮಾಡಬಾರ್ದು. ಸೊ ಹಾಕ್ಕೊಂಡು ಅದನ್ನು ಒಂದು ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲೇ ಅದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ, ಈ ರೀತಿ ಕುಕ್ಕಾದರೆ ಏನಾಗುತ್ತೆ, ಆ ಸಕ್ಕರೆ ಪಾಕ ಎಲ್ಲ ಆ ಬೂಂದಿ ಎಲ್ಲ ಹೀರ್ಕೊಳ್ಳುತ್ತೆ. ಸೊ ಹಾಗಾಗಿ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಸೇಮ್ ಇದೇ ರೀತಿಯಾಗಿ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು ನಿಮಿಷದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಎಲ್ಲ ಆ ಪಾಕ ಎಲ್ಲ ಅದು ಹೀರ್ಕೊಂಡಿದೆ. ನೀವು ನೋಡ್ತಾ ಇರ್ಬೋದು, ಎಲ್ಲೂ ಪಾಕ ಇಲ್ಲ, ಆದರೆ ಬಿಸಿ ಇದೆ. ಈಗ ನಾನು ಇದನ್ನು ಸೈಡಲ್ಲಿ ಒಂದು ಪ್ಲೇಟಲ್ಲಿ ಇದನ್ನು ಹಾಕ್ಕೋಬೇಕಾಗತ್ತೆ, ಯಾಕಂದರೆ ಬೇಗ ತಣ್ಣಗಾಗಲಿ ಅಂತ. ಅದರಲ್ಲೇ ಬಿಟ್ಟರೆ ತುಂಬ ಬಿಸಿ ಆಗುತ್ತೆ, ತಣ್ಣಗಾಗಲ್ಲ. ಸೊ ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಸ್ವಲ್ಪ ಈ ಥರ ನಾನು ಮಿಕ್ಸ್ ಮಾಡಿಕೊಂಡು ನಂತರ ಇಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಮಸ್ಕ್ ಮೆಲನ್ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೂಜದ ಹಣ್ಣಿನ ಈ ಬೀಜ ಅದನ್ನು ಹಾಕ್ಕೊಂಡಿದ್ದೀನಿ. ಇದು ತುಂಬ ಇಷ್ಟಪಟ್ಟು ತಿಂತಾರೆ ಈ ರೀತಿ ಹಾಕ್ಕೊಂಡ್ರೆ ಮಕ್ಕಳು. ಸೊ ಹಾಗಾಗಿ ಇದನ್ನು ಹಾಕ್ಕೊಂಡು ನಂತರ ಇಲ್ಲಾಂದರೆ ನೀವೇನಾದರೆ ಗೋಡಂಬಿ ದ್ರಾಕ್ಷಿ ಕೂಡ ಸಣ್ಣಗೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಮಿಕ್ಸ್ ಮಾಡಿಕೊಂಡು ಈಗ ಮೀಡಿಯಮ್ ಸೈಜಲ್ಲಿ ಇದನ್ನು ನಾನು ಉಂಡೆಗಳನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಸೊ ಹಾಗಾಗಿ ಈ ರೀತಿಯಾಗಿ ಕೆಲವೊಂದು ಸಲ ಯಾವುದೇ ಯಾವುದಾದ್ರೂ ಒಂದು ಫಂಕ್ಷನ್ ಇರುತ್ತೆ, ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅನಿಸಿದರೆ ಅವಾಗ ಕೂಡ ನೀವು ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಬೋದು. ತುಂಬ ಸರಳವಾಗಿ ಮಾಡ್ಕೋಬೋದು. ನಾವೇ ಮಾಡಿದ್ದೀವಿ ಅಂತ ಖುಷಿ ಇರುತ್ತೆ. ಮತ್ತು ಹೈಜಿನಿಕ್ಕಾಗಿ ನಾವು ಮನೆಯಲ್ಲೇ ಮಾಡಿ ಮಕ್ಕಳಿಗೆ, ಮನೇಲಿ ಇರೋರು ಎಲ್ಲರೂ ಕೊಟ್ಟರೆ ತುಂಬ ಖುಷಿಯಾಗಿ ಅವರು ತಿಂತಾರೆ, ನಮಗೂ ಕೂಡ ಖುಷಿಯಾಗುತ್ತೆ. ಸೊ ನೋಡಿದ್ರಲ್ಲ, ಸೊ ಈ ಬೂಂದಿ ಲಾಡು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you for watching. Bye, take care.